ಕನ್ನಡದ ನಿರೂಪಕಿ ಅಪರ್ಣ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಇವತ್ತು. ಆದರೆ ಒಂದು ವಿಚಾರ ನೆನಪಿನಲ್ಲಿ ಇಟ್ಕೋಬೇಕು ವೀಕ್ಷಕರ. ಕೊನೆಯ ಗಳಿಗೆಯಲ್ಲಿ ಏನಾಯಿತು, ಏನ್ ಮಾಡಿದ್ರು ಎಂಬ ಸಂದರ್ಭ ಕ್ಷಣ ಕ್ಷಣಕ್ಕೂ ಯೋಚನೆ ಆಗುತ್ತೆ. ಅದರಲ್ಲೂ ಕೂಡ ಅವರ ಜೊತೆ ಇದ್ದವರಿಗೆ ಅವರ ಪ್ರತಿಯೊಂದು ದಿನಗಳು ನೆನಪು ಮಾಡೋದಂತೂ ಸಹಜ. ಇಂಥದ್ದೇ ಒಂದು ಘಟನೆ ಅವರ ಪತಿ ನಾಗರಾಜ್ ಉತ್ಸಾರೆ ಅವರಿಗೆ ಆಗಿದೆ ವೀಕ್ಷಕರ. ಏನಪ್ಪಾ ಆ ಒಂದು ಘಟನೆ ಅಂದ್ರೆ, ಎರಡು ವರ್ಷಗಳ ಕಾಲ ಸತತವಾಗಿ ಕ್ಯಾನ್ಸರ್ ಕಾಯಿಲೆಯಿಂದ ಆಸ್ಪತ್ರೆಯಿಂದ ಮನೆಗೆ, ಮನೆಯಿಂದ ಆಸ್ಪತ್ರೆಗೆ ಎಲ್ಲ ಕಡೆ ಸುತ್ತಿ ಅಲೆದರೂ ಕೂಡ ಅಪರ್ಣ ಅವರನ್ನ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವತ್ತು ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಆದರೆ ಅಪರ್ಣ ಅವರಿಗೆ ಎರಡು ವರ್ಷ ಸತತ ಧೈರ್ಯವಂತೆ ಶಾಲಿ ಧೈರ್ಯಶಾಲಿವಂತೆಯಾಗಿ ಒಂದು ಫೇಸ್ ಮಾಡಿದ್ದಾರೆ. ಈ ಒಂದು ಕಾಯಿಲೆಯ ಜೊತೆ ಹೋರಾಟವನ್ನ ಮಾಡಿದ್ದಾರೆ ವೀಕ್ಷಕರ. ನಿಜಕ್ಕೂ ಇವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಪರ್ಣ ಅವರ ಕೊನೆಯ ಹುಟ್ಟುಹಬ್ಬವನ್ನ ನಾಗರಾಜ್ ಉತ್ಸರೆ ಅವರು ಮಾಡಿದ್ರು. ಸೊ ಪತ್ನಿ ಕಾಯಿಲೆ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಅವರ ಅಪರ್ಣ ಅವರಿಗೆ ಕ್ಯಾನ್ಸರ್ ಕಾಯಿಲೆ ಕೂಡ ಇತ್ತು. ಆ ಒಂದು ಸಂದರ್ಭದಲ್ಲಿ ಅವರ ಪತಿ ನಾಗರಾಜ್ ಉತ್ಸಾರೆ ಅವರು ಅಪರ್ಣ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ರು. ಅವತ್ತು ಕೊನೆಯ ಒಂದು ಸಂದರ್ಭ, ಅವರ ಸಮಾರಂಭ, ಅವರ ಖುಷಿ ಕೂಡ ಅವತ್ತೇ. ಸೊ ಅವತ್ತು ಒಂದು ತುಂಬಾ ಅದ್ಭುತವಾದ ಗಿಫ್ಟ್ ಅನ್ನ ನಾಗರಾಜ್ ಅವರು ಕೊಟ್ಟಿದ್ರು. ಆ ಒಂದು ಗಿಫ್ಟ್ ಅನ್ನ ಇವತ್ತು ನೆನಪು ಮಾಡಿಕೊಂಡು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಈ ಗಿಫ್ಟ್ ಕೊನೆಯ ಗಿಫ್ಟ್ ಆಯ್ತು ನನ್ನ ಪತ್ನಿಗೆ ಅನ್ನೋದು ಅವರ ಕೊರಗು ಕೂಡ ಇದೆ ವೀಕ್ಷಕರ. ಸತತವಾಗಿ ಪ್ರೀತಿಸುತ್ತಿದ್ದಂಥ ನಾಗರಾಜ್ ಉತ್ಸಾರೆ ಅವರು ಪತ್ನಿ ಇಲ್ಲ ಎಂಬ ನೋವು ಕಾಡ್ತಾ ಇದೆ ಅವರಿಗೆ. ಇನ್ನೂ ಕೂಡ ದುಃಖದಿಂದ ಆಚೆ ಬರಲು ಕಷ್ಟ ಆಗ್ತಿದೆ ವೀಕ್ಷಕರ. ಅಷ್ಟು ಮುದ್ದಾಗಿ ಪ್ರೀತಿಯಿಂದ ನೋಡಿಕೊಳ್ತಿದ್ದಂತಹ ಪತಿ ಇವತ್ತು ಪತ್ನಿ ಅಪರ್ಣ ಅವರು ಇಲ್ಲ ಎಂಬ ಕೊರಗು ಕೂಡ ಎಂಥವರಿಗೂ ಕೂಡ ಕಾಡುತ್ತೆ ವೀಕ್ಷಕರ. ಕನ್ನಡದಲ್ಲಿ ತನ್ನದೇ ಆದ ಹೆಸರನ್ನ ಮಾಡಿಕೊಂಡು ಕಾಮಿಡಿಯಲ್ಲಿ ಎಲ್ಲರನ್ನ ರಂಜಿಸಿ ಎಲ್ಲರಿಗೂ ಮನರಂಜನೆಯನ್ನ ನೀಡ್ತಿದ್ದಂತಹ ಕನ್ನಡತಿಯ ಅಪರ್ಣ ಅವರನ್ನ ಕಳೆದುಕೊಂಡ ಇಡೀ ಕನ್ನಡ ಚಿತ್ರರಂಗ ಬಡವಾಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಇವತ್ತು ಒಂದು ಸಂದರ್ಭ ಏನಪ್ಪಾ ಅಂದ್ರೆ, ಕೊನೆಯ ಹುಟ್ಟುಹಬ್ಬವನ್ನ ಆಚರಿಸಿದ ಆ ಒಂದು ನೆನಪನ್ನ ಮಾಡಿಕೊಂಡು ಅವರ ಪತಿ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಆ ಗಿಫ್ಟ್ ಅನ್ನ ಜೀ ಜೋಪಾನವಾಗಿ ನೋಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ ವೀಕ್ಷಕರೇ? ಈ ಒಂದು ಕುಟುಂಬಕ್ಕೆ ದೇವರು ಚೇಂಜ್ ಮಾಡಿದ ಒಂದು ಕಳನ್ನು ಖುಷಿಯನ್ನೇ ಚೇಂಜ್ ಮಾಡಿದ ವೀಕ್ಷಕರೇ. ಸೊ ಆ ಖುಷಿ ಇವತ್ತು ಇಲ್ಲ. ಸೊ ಆದರೆ ಅಪರ್ಣ ಅವರನ್ನ ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತೂ ದೇವರಲ್ಲಿ ಪ್ರಾರ್ಥಿಸೋಣ ವೀಕ್ಷಕರೇ. ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.